ಹತ್ತು ವರ್ಷಗಳ ನಂತರ ಅತ್ಯಂತ ವಿಜೃಂಭಣೆಯಾಗಿ ಮೂಡಿ ಬಂದಂತಹ ಗೋಕಾಕ್ ಗ್ರಾಮ ದೇವತೆಯರ ಹೊನ್ನಾಟ. ಗೋಕಾಕ್ ಗ್ರಾಮ ದೇವತೆಯರ ಹೊನ್ನಾಟ ದುಷ್ಟ ಶಕ್ತಿಗಳ ನಿಗ್ರಹಿಸುವ ಸಂಕೇತವೇ ಈ ಹೊನ್ನಾಟ. ವಿರಾಟ ರೂಪ ತಾಳಿದ ದೇವಿಯು ರಥಿಕಳಾಗಿ ದುಷ್ಟ ಶಕ್ತಿಗಳನ್ನ ನಿಗ್ರಹಿಸಲು ದುರ್ಗಿ ರೂಪಿಣಿಯಾದ ದೇವಿಯನ್ನ ಹೆಗಲ ಮೇಲೆ ಹೊತ್ತ ಭಕ್ತರು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗೋದು ವಾಡಿಕೆ. ಉಗ್ರ ರೂಪಿಣಿಯಾಗಿ ದುಷ್ಟ ಅಸುರರ ರುಂಡ ಚಂಡಾಡುತ್ತಾ ದೇವಿಯು ರಕ್ತದ ಕೋಡಿಯನ್ನೇ ಹರಿಸುತ್ತಾಳೆ. ಈ ರಕ್ತದ ಚಿಮ್ಮುವಿಕೆಯ ಸಂಕೇತವೇ ಭಂಡಾರ ಹಾರಿಸೋದಾಗಿದೆ. ಅತ್ಯಂತ ಅದ್ಧೂರಿಯಾಗಿ ಮೂಡಿಬಂದ ಗೋಕಾಕ್ ಗ್ರಾಮ ದೇವತೆಯರ ಹೊನ್ನಾಟ ಭಕ್ತರನ್ನ ಮೂಕ ವಿಸ್ಮಿತರನ್ನಾಗಿಸಿತು.
डीजल कुठं? ठीक आहे ना? डीझेल कुठं आहे?